ಎಸ್ ಎಲ್ ಸಿ ಮಕ್ಕಳಿಗೆ ಉಚಿತವಾದ ಪರೀಕ್ಷೆಯ ಪೂರ್ವ ಸಿದ್ಧತಾ ಪ್ರಶ್ನೆ ಪತ್ರಿಕೆ ಒಂದು ಉಚಿತವಾದ ಪತ್ರಿಕೆಯನ್ನು ಬ ಬುಕ್ಕನ್ನು ಇವತ್ತು ಕೊಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಅಭಿನವ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಪಾದಕಮಲಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ, ಕಳೆದ ವರ್ಷನೂ ಎಸ್ ಎಲ್ ಸಿ ಮಕ್ಕಳಿಗೆ ನಮ್ಮ ಅಂಬೇಡ್ಕರ್ ಪ್ರೌಢಶಾಲೆಗೆ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕಾರ್ಮಿಕ ಸಚಿವರು, ಈ ಈ ಇದು ನಮ್ಮ ಶಾಲೆಗೆ ಅಷ್ಟೇ ಅಲ್ಲ, ನಮ್ಮ kalaghatagi ವಿಧಾನಸಭಾ ಮತಕ್ಷೇತ್ರದಲ್ಲಿ ಬರುವಂಥ ಪ್ರತಿಯೊಂದು ಎಸ್ ಎಲ್ ಸಿ ಮಕ್ಕಳಿಗೆ ಈ ಬುಕ್ಕನ್ನು ಅವರಿಗೆ ಅವಶ್ಯ ಇರುವುದರಿಂದ ಅವರು ಇವನ್ನ ಪೂರೈಕೆ ಪೂರೈಕೆ ಮಾಡಿದ್ದಾರೆ. ಆ ಒಂದು ಒಳ್ಳೆಯ ಕಾರ್ಯ ಮಾಡಿದಂಥ ಆ ಮಾನ್ಯರಿಗೆ ನಮ್ಮ ಶಾಲೆಯ ಆಡಳಿತ ಪರವಾಗಿ ಹಾಗೂ ನಮ್ಮ kalaghatagi taluka ಮತಕ್ಷೇತ್ರದ ಪರವಾಗಿ ಅವರಿಗೆ ಈ ಕಾರ್ಯಕ್ರಮದ ಮೂಲಕ ಹಾರ್ದಿಕ ಅಭಿನಂದನೆಗಳನ್ನು ತಿಳಿಸ್ತೇನೆ.